ಕುಂಪಲ ಶಿವಪುರ ಶ್ರೀ ದುರ್ಗಾ ಪರಮೇಶ್ವರ ಕ್ಷೇತ್ರಡೆ 94ನೇ ದಿನದ ಸಂಧ್ಯಾ ಭಜನೋತ್ಸವ ಗುರುವಾರ ನಡೆತಂಡು. ಶ್ರೀಮತಿ ರಜನಿ ಬೊಕ್ಕ ಪ್ರಕಾಶ್ ಎಚ್ ಕೊಲ್ಯ, ಜಪ್ಪಿನಮೊಗರು ಕಾರ್ಪೊರೇಟರ್ದ ಶ್ರೀಮತಿ ವೀಣಾ ಮಂಗಳ, ಶ್ರೀಮತಿ ರಾಜೀವಿ ಕೆಂಪುಮಣ್ಣು, ಕನೀರ್ ತೋಟದ ಶ್ರೀಮತಿ ಕುಸುಮಾ ಬೊಕ್ಕ ಉಮೇಶ್ ಕುಲಾಲ್, ಶಾರದಾ ನಗರದ ಶ್ರೀಮತಿ ಪಾರ್ವತಿ ಮುರಳಿ, ಕುಮಾರಿ ದೀಪಾ, ಕುಮಾರಿ ಬಿಂದು, ನಿಸರ್ಗದ ಶ್ರೀಮತಿ ಪ್ರಮೀಳಾ ಬೊಕ್ಕ ಮಹೇಶ್, ಕೊಳ್ಳ್ಯದ ಶ್ರೀಮತಿ ಮಲ್ಲಿಕಾ ಬೊಕ್ಕ ನಾರಾಯಣ ಬಂಗೇರ, ಸತೀಶ್ ದೀಪಂ ಚೇತನ್ ನಗರ ಕುಂಪಲ, ಶ್ರೀಮತಿ ಸುಷ್ಮಾ ಮುಡಿಪು, ಶ್ರೀಮತಿ ಅಮಿತಾ ಅಶೋಕನ್ ಕಟ್ಟೆ ಗಾರ್ಡನ್ ಕುಂಪಲ, ಕುಂಪಲ ಭಾರತೀಯದ ಶ್ರೀಮತಿ ಪ್ರಶಾಂತಿ ಸುರೇಶ್ ತುಡರ್ ಬೆಳಗಾದ 94ನೇ ದಿನದ ಸಂಧ್ಯಾ ಭಜನೆಗೆ ಚಾಲನೆ ಕೊರಿಯರು.
ಮಾಡೂರು ಶ್ರೀ ವಿಶ್ವಭಾರತಿ ಸತ್ಯನಾರಾಯಣ ಮಂದಿರದಕ್ಲು 94ನೇ ದಿನದ ಸಂಧ್ಯಾ ಭಜನಾ ಸೇವೆನೆ ನಡಪಾದು ಕೊರಿಯರಿ.
ಶ್ರೀ ದುರ್ಗಾಪರಮೇಶ್ವರ ಕ್ಷೇತ್ರ ಕುಂಪಲ ನೇತ ಅಷ್ಟಬಂಧ ಬ್ರಹ್ಮಕಲಶೋತ್ಸವ ನಿಮಿತ್ತವಾದ ಆನಿಡ್ದು ಇನಿಮುಟ್ಟ ಸುಮಾರು 3 ತಿಂಗಳದ ಒಂಜಿ ಶ್ರಮ ಆನೇಟು 180 ದಿಂತ ಒಂಜಿ ಭಜನಾ ಸಂಕೀರ್ತನ ಮಂತದು ಐದು ಪಕ್ಕ ಬ್ರಹ್ಮಕಲಶ ಮನ್ಪೋಡು ಬಂಡದು ನಾವು ಮಾತ ನಿರ್ಧಾರ ಮಂತ ಇತ್ತ. ಆ ಪ್ರಕಾರವಾದ ಇನಿ 94 ದಿಂತ ಭಜನಾ ಕಾರ್ಯಕ್ರಮ ಅದು ಇನಿ ನಡೆಸೊಂದುಂಡು. ಈ ಒಂಜಿ ಪರಿಸರಡು ಧಾರ್ಮಿಕ ಚಿಂತನಾತ್ಮಕವಾದ ಈ ಒಂಜಿ ಗ್ರಾಮಾಂತರ ಜಾಗೆಡು ಈಚೆ ಒಂಜಿ ಎಲ್ಲ ದೇವಸ್ಥಾನ ಶ್ರೀ ಶಂಕರ ಶಾಂತಿ ಅರ್ಥ ಅರ್ಚಕರು ಮುಲ್ತ ಅಂಚನೆ ಪರಿಸರದ ಮಾತ ಬಂಧು ಭಗಿನಿಯರು ಮಾತ್ರ ಸೇರಿದು ಈ ಒಂಜಿ ಸಂಸ್ಥೆ ದೇವಸ್ಥಾನಡು ಮನ್ಪುನ ಕಾರ್ಯ ಅಪಾರವಾದ ನಾವು ಮಾತ್ರ ಮೆಚ್ಚುನ. ಆ ನಿಟ್ಟಡು ಮುಲ್ಪದೊಂಜಿ ಮಹಿಳಾ ಮಂಡಲ ನೇಂತು ಎಂಕ್ ಭಾರಿ ಒಂಜಿ ಖುಷಿಯಾಂಡು. ಆನಿ ಸುರುತ ಸಭೆ ಕ್ಯಾನ್ ಬಂದಾಗನೆ ಭಾರಿ ಸಭೆ ಸೇರಿದಿತ್ತಾರೆ. ಆ ನಿಟ್ಟಡು ಮಹಿಳೆಯರ ದಿನನಿತ್ಯದ ಮುಲ್ಪೊಂಜಿ ದೇವಸ್ಥಾನದ ಸ್ವಚ್ಛತೆ, ಆ ದೀಪ ಮಾತ ಒಂಜಿ ವ್ಯವಸ್ಥೆಗೆ ಮನ್ಪುಣ ನಿಕ್ಲ ಅಲಂಕಾರಿಕ ವ್ಯವಸ್ಥೆಗೆ ಏತು ಭಂಗ ಬರೊಂದುಲ್ಲಾರು. ಈ ಒಂಜಿ ಕ್ಷೇತ್ರ ಏತು ಅಭಿವೃದ್ಧಿ ಪಥಕ್ಕೂ ಬೈದಿನ ಬಂದது ಆ ದೇವರೇ ಗೊತ್ತು. ಆ ನಿಟ್ಟಡು ಗ್ರಾಮದ ಸೋಮನಾಥನ ಸಾನ್ನಿಧ್ಯನ ಈ ಜಾಗೆ ಅಂಚಿನೆ ಮಾತಾ ದೈವ ದೇವರೆಲ್ಲ ನೆಲೆ ಮುಂತಿನ ಈ ಕುಂಪಲ ಪರಿಸರ ನನ್ನ ದುಂಬುಗಳ ಅಭಿವೃದ್ಧಿ ಪಥವಾದ ಎಲ್ಲಂಜಿ 23 ಪಕ್ಕ ನಡಪುಣ ಅಷ್ಟಬಂಧ ಬ್ರಹ್ಮಕಲಶ ಬಾರಿ ಪೊರ್ಲುಡು ನಡಪಾಡು ಬಂಡದು ಮಾತನ್ನ ಆಶೀರ್ವಾದ ಇತ್ತದು ಹೆಡ್ಡೆ ಏಟು ನಡಪಾಡು ಬಂಡದು ಮಾತ ಸಾರ್ವಜನಿಕ ಬಂದುಡ ವಿನಂತಿ ಬಂದೊಂದು ಮಾತಲ್ಲಿ ಕ್ಷೇತ್ರ ಭೇಟಿ ಕೊಡು ಬಂಡದು ಸರ್ವತೋಮುಖವಾದ ಎಂಗ್ಲೇ ಮಾತ ಲೆಪುಡಾದರೆ ಶ್ರೀ ಶಾರದಾ ಸೇವಾ ಟ್ರಸ್ಟ್ ಕೊಲ್ಯ ಸೋಮೇಶ್ವರ ಸಾರ್ವಜನಿಕ ಶಾರದಾ ಮಹೋತ್ಸವ ಸಮಿತಿ ಆದರ್ಶ ಮಿತ್ರ ಮಂಡಳಿ ಕೊಲ್ಯ ಶ್ರೀ ಶಾರದಾ ಮಹಿಳಾ ಜಂಟಿ ಆಶ್ರಯಡು ಎಂಗ್ಲು ಮಾತ ವೈದ್ಯ ಎಂಗ್ಲೆ ದೊಡ್ಡ ಅತಿಥಿಗಳು ಉಮೇಶ್ ಕುಲಾಲ್ ಕಣ್ಣೀರು ತೋಟ ಮೇರ್ಲ ಎಂಗ್ಲ ಟ್ರಸ್ಟದ ಕೋಶಾಧಿಕಾರಿ ಮಾತೆಗಳ ಸೌಮ್ಯ ಸಂದ ಒಂದು ಜನ ಲಿಪ್ಪನಿಗೆ ನಿಕ್ಲೆ ಮಾತು ಅಭಿನಂದನೆ ಸಲ್ಲಿಸವನಲ್ಲೇ. ಜೈ ಶಾರದಾ ಮಾತೆ.
ಸುರುಕಾದ ಶ್ರೀ ದುರ್ಗಾ ಪರಮೇಶ್ವರ ಗಡ್ಡಪುರೊಂದು ಶ್ರೀ ಕ್ಷೇತ್ರ ದುರ್ಗಾ ಪರಮೇಶ್ವರಿ ಕ್ಷೇತ್ರ ಶಿವಪುರ ಕುಂಪಲ ಉನ್ನೆಟ್ ಅಷ್ಟಬಂಧ ಬ್ರಹ್ಮಕಲಶೋತ್ಸವ ಎಲ್ಲೊಂಜಿ ಫೆಬ್ರವರಿ 24 26 ಮುಟ್ಟ ನಡಪೆರುಪ್ಪುನ ಈ ಸುಸಂದರ್ಭಡ್ 108 ದಿನತ ಸಂಧ್ಯಾ ಹರಿನಾಮ ಕೀರ್ತನೆ ಪನ್ಪುನ ಒಂಜಿ ಭಜನೆಡ್ ಪೂರ ಭಗವಂತರ ನಡೆಗ್ ಜನಕ್ಲೇನ ಕೊನದು ಪೋಪುನಂಚಿಂತ ಒಂಜಿ ಯೋಜನೆನು ಪಾಡೊಂದಿತ್ತಿನ ಈ ದುರ್ಗಾ ಪರಮೇಶ್ವರಿ ದೇವಸ್ಥಾನದ ಪೂರ ಅಧ್ಯಕ್ಷರಿಗೆ ಸರ್ವ ಸದಸ್ಯರಿಗೆ ಅಂಚನೆ ಅರ್ಚಕರಿಗೆ ಸುರುಕಾದ ವಂದನೆ ಮಂತೊಂದುಲ್ಲೆ. ದಿನನಿತ್ಯಲ ಭಜನೆ ನಡತೊಂದುಂಡು. ಭಜನೆ ಎತ್ತಿನಲ್ಪ ವಿಭಜನೆ ಇಜ್ಜಿ ಪನ್ಪುನ ಒಂಜಿ ಪಾತೆರ ಉಂಡು. ಅಂಚೆನೆ ಈ ಪೊರ್ಲಗಂಟದ ಬಯ್ಯದ ಪೊರ್ತುಗು ಪೂರಾ ಪೊಂಜೋಲೆನ್ ಸೇರ್ಪ ಒಂದು ಭಜನೆ ಮನ್ಪುನ ಒಂಜಿ ಹರಿನಾಮ ಸಂಕೀರ್ತನೆ ಮನ್ಪುನ ಅಂಚಿಂದ ಒಂಜಿ ಯೋಜನೆಯನ್ನು ಪಾಡೊಂದಾರು. ಈ ಬ್ರಹ್ಮಕಲಸ ಎಲ್ಲೊಂಜಿ ಅಷ್ಟಬಂಧ ಬ್ರಹ್ಮಕಲಸನ ನಡಪೇರ ಉಂಡು. ಆ ಬ್ರಹ್ಮಕಲಸಗ್ ಊರ್ದ ಪರ ಊರ್ದ ಜನಕಲ್ ಪೂರ ಬತ್ತದು ಈ ಕಾರ್ಯಕ್ರಮನ ಯಶಸ್ವಿಯಾದ ಐಕ್ ದೇವರನ ಗಣಪತಿ ದೇವರಿಗ್ಲ ದುರ್ಗಾ ಮಾತೆಗ್ಲ ಒಂಜಿ ಬಂಗಾರದ ಲೇಪನಲ್ಲ ಪಾಡ್ಯಾರುಂಡು. ಆ ಐಕ್ ಪೂರ ಬೋಡಾಪುನ ಅನುದಾನನ ಒಂಜಿ ಜನಕಲ್ ಪೂರೆರ್ನ ರೀತಿಡ್ಲ ಸಹಾಯದ ಒಂಜಿ ಕಿರುಕಾಣಿಕೆಯನ್ನು ನೀಡುವ ಮುಖಾಂತರ ಇಂದಕ್ಕೆ ಎಂಚಿನ ಪೂರ ಬೋಡ ನಮ್ಮ ಕ್ಷೇತ್ರ ಒಂಜಿ ಅಭಿವೃದ್ಧಿ ಆಯರೆ ಪೂರ ಒಂಜಿ ಜನಕಲ್ ಅಕ್ಲ ಅಕ್ಲ ಸಾಧ್ಯ ಕಿಂಚಿತ್ತು ಸಹಾಯನ ಮಂತೊಂದು ಈ ಒಂಜಿ ಬ್ರಹ್ಮಕಲಸದ ಕಾರ್ಯಕ್ರಮನು ಯಶಸ್ವಿಯಾದ ಮಂತು ಕೊರಡು ಬಂದು ಪೂರಾ ಜನಕ್ಲೆಡ ಏನೊಂದುಲ್ಲೆ ಶುಭ ಅವಾರ್ಡ್ ಬಂದು ಬಂದೊಂದುಲ್ಲೆ ಎಂಕ್ಲೆ ಧನ್ಯವಾದ.
ಶ್ರೀ ದುರ್ಗಾ ಪರಮೇಶ್ವರಿ ಕ್ಷೇತ್ರ ಶಿವಪುರ ಕುಂಪಲ ಮುಲ್ಪ 108 ದಿನದ ಸಂಧ್ಯಾ ಹರಿನಾಮ ಸಂಕೀರ್ಣ ನಡತೊಂದುಂಡು. ಅಷ್ಟಬಂಧ ಬ್ರಹ್ಮಕಲಶೋತ್ಸವ 24 26 ತಾರೀಕು ಮುಟ್ಟ ನಡಪೇರುಂಡು. ಐಕ್ ಮಾತ ಭಕ್ತ ಬಾಂಧವರು ಬತ್ತದು ಸಹಕಾರ ಕೊರಡೊಂದು ಒಂಜಿ ಸಲ ದೇವಿನ ಅನುಗ್ರಹಗೋಸ್ಕರ ಬತ್ತದು ಮಾತೆಲ್ಲ ಒಂದು ಸಹಕಾರ ಕೊರಡೊಂದು.